Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು 2.5 kg chicken ಒಂದು 20-25 ಜನಗೆ ಆಗುವಷ್ಟು ಮಾಡಿರೋದು. ಇದು ತುಂಬಾ ಚೆನ್ನಾಗಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು. ಮುದ್ದೆಗಂತೂ ತುಂಬಾ ಚೆನ್ನಾಗಿತ್ತು. ಮುದ್ದೆಗೆ, ಪರೋಟಾಗೆ ಎಲ್ಲ ಪ್ರತಿಯೊಂದಕ್ಕೂ ಚೆನ್ನಾಗಿದೆ. ಇವರು ರೈಸ್ ಮಾಡಿಸಿದ್ರು, ಮುದ್ದೆ ಮಾಡಿಸಿರ್ಲಿಲ್ಲ. ಮುದ್ದೆಗಂತೂ ತುಂಬಾ ಚೆನ್ನಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಯಾವ ಥರ ಬಂತು ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಬನ್ನಿ, ಹೇಗೆ ಮಾಡೋದು 2.5 kg ಚಿಕನ್ನ ನಾನು ಯಾವ್ಯಾವ ಥರ ಮಸಾಲೆ ಹಾಕ್ತೀನಿ, ಎಷ್ಟೆಷ್ಟು ಮಸಾಲೆ ಹಾಕ್ತೀನಿ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ದಯವಿಟ್ಟು ಪೂರ್ತಿಯಾಗಿ ವೀಡಿಯೋ ನೋಡಿ, ಆವಾಗ ನಿಮ್ಗೆ ಅರ್ಥ ಆಗುತ್ತೆ ನಾವೇನೇನು ಯೂಸ್ ಮಾಡಿಕೊಂಡು ಈ ಗ್ರೇವಿ ಮಾಡಿದ್ದೀವಿ ಅಂತ. ನೋಡಿ, ಇಲ್ಲಿ 2.5 kg chicken ತೊಗೊಂಡಿದ್ದೀನಿ ನೋಡಿರಿ. ಇದು 2.5 kg chicken ಒಂದು 25 ಜನಕ್ಕೆ ಮಾಡ್ತಾ ಇರೋದು ಇದನ್ನು. ನೋಡಿ, ಪೀಸು ಈ ಸೈಜ್ ಒಡಿಸಿದ್ದೀವಿ. ಸ್ವಲ್ಪ ದಪ್ಪ ಪೀಸ್ ಬೇಕು, ಚಿಕ್ಕ ಚಿಕ್ಕ ಪೀಸ್ ಆದರೆ ಫುಲ್ ಬೆಂದೋಗುತ್ತಲ್ಲ, ಅದಕ್ಕೆ ಈ ಸೈಜ್ಗೆ ಪೀಸ್ ಮಾಡಿಸಿರೋದು ಚಿಕನ್ನ. ಇದನ್ನು ಚೆನ್ನಾಗಿ ವಾಶ್ ಮಾಡಿ ಅರಿಶಿನ ಹಾಕಿ ಕ್ಲೀನಾಗಿ ವಾಶ್ ಮಾಡಿಟ್ಟಿದ್ದೀವಿ. ಇದಕ್ಕೆ ಏನೇನು ಬೇಕು ಅಂತ ನಾನು ತೋರಿಸ್ತೀನಿ. ಫಸ್ಟ್ ಹೇಗೆ ಮಾಡೋದು ಅಂತ. ಇಲ್ಲಿ ನಾನು ಒಂದು ದೊಡ್ಡ ಪಾತ್ರೆ, ತಳ ಸ್ವಲ್ಪ ದಪ್ಪ ಇರಬೇಕು ಪಾತ್ರೆ, ಅಂಥ ಪಾತ್ರೆ ತೊಗೋಬೇಕು. ಪಾತ್ರೆ ತಳ ಜಾಸ್ತಿ ತೆಳುವಾಗಿದ್ರೆ ಚೆನ್ನಾಗಿ ಬರೋದಿಲ್ಲ, ಅದು ಬೇಗ ಸೀದೋಗುತ್ತೆ. ದಪ್ಪ ಪಾತ್ರೆ ಬೇಕು. ನೋಡಿ, ಇವಾಗ ಅದಕ್ಕೆ ಒಂದು ನಾಲ್ಕರಿಂದ ಒಂದು 5 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಒಂದೆರಡು ಚಕ್ಕೆ, 2 ಲವಂಗ, ಒಂದೇ ಒಂದು ಏಲಕ್ಕಿ ಕಾಯಿ ಹಾಕಿ ಒಂದೇ ಒಂದು ಈರುಳ್ಳಿ ಕಟ್ ಮಾಡಾಕ್ತಾಯಿದ್ದೀನಿ. ಫಸ್ಟು ನಾವು ಈರುಳ್ಳಿಯಿಂದನೇ, ನಾವು ಈರುಳ್ಳಿ ಫ್ರೈ ಆದಮೇಲೆ ನಾವು ಚಿಕನ್ ಹಾಕೋದು. ಮಟನ್ ಆದರೂ ಅಷ್ಟೇ, ಚಿಕನ್ ಆದರೂ ಅಷ್ಟೇ, ನಾವು ಫಸ್ಟು ಈ ಥರ ಎಣ್ಣೆ ಹಾಕಿ ಈರುಳ್ಳಿ ಹಾಕಿ ಫ್ರೈ ಆದಮೇಲೆ ನಾವು ಚಿಕನ್ ಹಾಕೋದು. ಇದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ವೆಯ್ಟ್ ಮಾಡಬೇಕು. ಈಗ ನಾನು ಚಿಕನ್ ಸೇರಿಸ್ತೇನೆ. ಫಸ್ಟು ನಾವು ಏನು ಮಾಡ್ತೀವಿ ಅಂದರೆ ಫಸ್ಟು ಆಯಿಲಲ್ಲಿ ಹುರ್ಕೋತೀವಿ ಚಿಕನ್ನ ಈ ಥರ. ಅದರಲ್ಲಿರೋ ನೀರಿನ ಅಂಶ ಎಲ್ಲ ಸ್ವಲ್ಪ ಕಡಿಮೆ ಆಗಲಿ ಅಂತ ಎಣ್ಣೆ ಹಾಕ್ತೀವಲ್ಲ, ಆವಾಗ ಚಿಕನ್ ಹಾಕ್ತೀವಲ್ಲ, ಅದನ್ನ ಚೆನ್ನಾಗಿ ಫ್ರೈ ಮಾಡಬೇಕು ಎಣ್ಣೆಲಿ. ಸ್ವಲ್ಪ ಆವಾಗ ಹಸಿ ವಾಸನೆ ಎಲ್ಲ ಹೋಗ್ಬೇಕಲ್ಲ ಚಿಕನ್ದು, ಅದಕ್ಕೆ ನಾವೇನು ಮಾಡ್ತೀವಿ, ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ತೀವಿ ಅದನ್ನು. ಇದು ಮೇಥಿ ಚಿಕನ್ ಮಾಡ್ತಾಯಿರೋದು ತುಂಬ ಅಂದರೆ ಅಷ್ಟೇ ಚೆನ್ನಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇಲ್ಲಿ ನಾನು ಬಂದು ಒಂದು ಕಟ್ಟು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಮೆಂತ್ಯ ಸೊಪ್ಪು ಬುಡಿಸಿ ಕ್ಲೀನ್ ಮಾಡಿಟ್ಟಿದ್ದೀನಿ. ನೋಡಿ, ಇದಕ್ಕೆ ಒಂದು 7ರಿಂದ 8 ಈರುಳ್ಳಿ ತೊಗೊಂಡಿದ್ದೀನಿ. ಇಲ್ಲಿ 7 ಟೊಮೊಟೊ ತೊಗೊಂಡಿದ್ದೀನಿ. ಅದು ಈಕ್ವಲಾಗಿ ತೊಗೊಂಡಿದ್ದೀನಿ. ಗ್ರೇವಿ ಬೇಕಲ್ಲ ಅಷ್ಟು ಜನಕ್ಕೂ. ನೋಡಿರಿ, ಅಷ್ಟು ಜನಕ್ಕೆ ಇಷ್ಟೇ ನಾನು ಇದು ಮಾಡ್ತಾಯಿರೋದು. ಈ ಒಂದು 7 ಈರುಳ್ಳಿ, ಒಂದು 7-8ರಿಂದ ಟೊಮೊಟೊ ಅಷ್ಟೇ. ಇವಾಗ ನಾನು ಒಂದು ಕಟ್ಟು ಮೆಂತ್ಯ ಸೊಪ್ಪನ್ನ ಚಿಕ್ಕದಾಗಿ ಕಟ್ ಮಾಡಿ ಚೆನ್ನಾಗಿ ತೊಳೆದು ವಾಶ್ ಮಾಡಿಟ್ಟಿದ್ದೆ. ಚಿಕ್ಕದಾಗಿ ಕಟ್ ಮಾಡಿ ಚಿಕನ್ ಜೊತೆ ಹಾಕ್ತಾಯಿದ್ದೀನಿ. ಚಿಕನ್ ಜೊತೆ ಆಗಲಿ, ಮಟನ್ ಜೊತೆ ಆಗಲಿ, ಬೇರೆ ಮಸಾಲೆ ಸಾರಿಗೆ ನೀವು ಸ್ವಲ್ಪ ಮೆಂತ್ಯ ಸೊಪ್ಪು ಸೇರಿಸಿದ್ರಂತೂ ತುಂಬ ಅಂದರೆ ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಟೇಸ್ಟ್ ಬರುತ್ತೆ ಮೆಂತ್ಯ ಸೊಪ್ಪು. ನೋಡಿ, ಈ ಥರ ಅದನ್ನು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚಿಕನ್ಗೆ ಚೆನ್ನಾಗಿ ಬೆರಿಬೇಕು ಅದು.
ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ ನಾನು ಸ್ಟ್ಯಾಂಡ್ ಎತ್ಕೊಂಡು ಹೋಗಿರಲಿಲ್ಲ. ಸ್ಟ್ಯಾಂಡ್ ಆಗಿದ್ದರೆ ಎರಡು ಕೈಲಿ ಇಟ್ಕೊಂಡು ಶೂಟ್ ಮಾಡ್ಬೋದಾಗಿತ್ತು. ನಾನು ಸ್ಟ್ಯಾಂಡ್ ತಂದಿರಲಿಲ್ಲ, ಅದಕ್ಕೆ ಒಂದು ಕೈಲೇ ಅಡ್ಜಸ್ಟ್ ಮಾಡ್ತಾಯಿದ್ದೀನಿ. ಆದರೆ ಯಾವುದೇ ಮಸಾಲೆ ಮಿಸ್ ಮಾಡಿಲ್ಲ ನಾನು, ಕರೆಕ್ಟಾಗಿ ನೋಡ್ಕೊಳ್ಳಿ. ಹೊಸ್ದಾಗಿ ಏನಾದ್ರೂ ಅಡುಗೆ ಕಲಿತಾ ಇರ್ತೀರಲ್ಲ, ದಯವಿಟ್ಟು ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಅವಾಗ ನೀವೇ ಈಸಿಯಿಂದ ಮನೇಲಿ ಮಾಡ್ಕೋಬೋದು. ನೋಡಿ, ಇವಾಗ ಒಂದು ಕಡಾಯಿ ಇಟ್ಟಿದ್ದೀನಿ, ಅದಕ್ಕೆ ಮಸಾಲೆ ರೆಡಿ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಒಂದು 4ರಿಂದ ಒಂದು 5 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾನು ಇಲ್ಲಿ ಒಂದು 7ರಿಂದ 8 ಈರುಳ್ಳಿ ತೊಗೊಂಡಿದ್ದೆಲ್ಲ, ಅದು ಉದ್ದ ಉದ್ದ ಆಲ್ರೆಡಿ ಕಟ್ ಮಾಡಿಟ್ಟಿದ್ದೀನಿ. ಇದು ಈ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು. ಯಾವುದು? ಈರುಳ್ಳಿ. ಈರುಳ್ಳಿ ಚೆನ್ನಾಗಿ ಕಲ್ಲರ್ ಬರೋ ತನಕನೂ ಚೆನ್ನಾಗಿ ಫ್ರೈ ಮಾಡಬೇಕು. ಆವಾಗಲೇ ನಿಮಗೆ ಗ್ರೇವಿ ರುಚಿ ಬರೋದು, ಇಲ್ಲಾಂದರೆ ಹಸಿ ಹಸಿ ವಾಸನೆ ಬರುತ್ತೆ ಈರುಳ್ಳಿ. ಪೂರ್ತಿಯಾಗಿ ಈರುಳ್ಳಿ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಇದನ್ನ ಯಾವುದೋ ಒಂದು ಫಂಕ್ಷನ್ಗೆ ಮಾಡಿಸಿದ್ರು ಅವರು. ಒಂದು 25 ಜನ ಗಂಟೆ 25 ಜನ ಮೇಲೆ ತಿಂದ್ರಂತೆ. ಇದ್ರ ಜೊತೆಗೆ ಅವರು ಬನ್ ಇಟ್ಕೊಂಡಿದ್ರಂತೆ, ಬನ್ನು ಚಿಕನ್ ಗ್ರೇವಿ. ನಮ್ಮ ಮನೇಲಾದರೆ ನಾವು ಮುದ್ದೆ, ಗೀ ರೈಸು, ಇಲ್ಲಾಂದರೆ chapati ಆ ಥರ ಮಾಡ್ತೀವಿ. ಇವರು ಬನ್ ಜೊತೆ ತಿಂದವ್ರೆ ಅಂತ ತುಂಬ ಚೆನ್ನಾಗಿತ್ತಾರೆ. ಬಂದವರೆಲ್ಲ ಹೇಳ್ತಾ ಇದ್ರಂತೆ ತುಂಬ ಚೆನ್ನಾಗಿತ್ತು ಗ್ರೇವಿ ಅಂತ. ಅದಕ್ಕೆ ಅವ್ರು ವೀಡಿಯೋ ನೋಡಲಿ ಅಂತ ವೀಡಿಯೋ ಮಾಡಿದ್ದೀನಿ. ನೋಡಿ, ಈರುಳ್ಳಿ ಹಾಕಿದ್ದೀನಿ, ಫ್ರೈ ಆಗ್ತಾಯಿದೆ. ನೋಡಿ, ನಮ್ಮ ಮೆಂತ್ಯ ಸೊಪ್ಪು ಚಿಕನ್ ಹಾಕಿದ್ನಲ್ಲ, ಅದು ಸ್ವಲ್ಪ ನೀರು ಬಿಡ್ತಾ ಇದೆ ನೋಡಿ. ಸ್ವಲ್ಪ ನೀರು ಕಡಿಮೆ ಆಗಬೇಕು. ಇಲ್ಲಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಇನ್ನು ನಾವು ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಿದಷ್ಟು ಚೆನ್ನಾಗಿರ್ತದೆ ಗ್ರೇವಿ. ಏನಾದರೂ ಹಸಿ ಈರುಳ್ಳಿ ಹಂಗಂಗೆ ಹಾಕ್ಬಿಟ್ರಂತೂ ಗ್ರೇವಿ ತಿನ್ನೋಕ್ಕಾಗೋದಿಲ್ಲ, ಅಷ್ಟು ರುಚಿ ಬರೋದಿಲ್ಲ. ಅದಕ್ಕೆ ನೀವು ಮಾಡಬೇಕಾದ್ರೆ ಕರೆಕ್ಟಾಗಿ ನೋಡ್ಕೋಬೇಕು, ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಇವಾಗ ನಾನು ಇದಕ್ಕೆ ತಕ್ಕಂತೆ ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಆ ಚಿಕನ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಒಂದು ಕೈ ಹಿಡಿ ಕರೆಕ್ಟಾಗಿ ಬಂದಿತ್ತು, ಒಂದು ಕೈ ಹಿಡಿಯಷ್ಟು ಉಪ್ಪು ಸೇರಿಸಿ ಸ್ವಲ್ಪ ಮೇಲ್ಗಡೆ ಸ್ವಲ್ಪ ಹಾಕಿದ್ದೀನಿ. ನಾವು ಗ್ರೇವಿ ಹಾಕ್ತೀವಿ, ನಾವು ಮಿಕ್ಸಿಲಿ ಆಡಿಸ್ಬಿಟ್ಟು ಹಾಕ್ತೀವಲ್ಲ, ಅವಾಗ ಇನ್ನು ಸ್ವಲ್ಪ ಹಾಕಬೇಕು. ಅವಾಗ ಉಪ್ಪು ಖಾರ ನೋಡಿಕೊಂಡು ಅವಾಗ ಬೇಕು ಅಂದರೆ ಇನ್ನು ಸ್ವಲ್ಪ ಹಾಕೋಬೋದು. ಅದಕ್ಕೆ ಇವಾಗ ಎಷ್ಟು ಬೇಕೋ ಅಷ್ಟೇ, ಚಿಕನ್ಗೆ ಎಷ್ಟು ಬೇಕೋ ಅಷ್ಟು ಹಾಕಿದ್ದೀನಿ. ನೋಡಿ, ನೀರು ಬಿಡ್ತಾ ಇದೆ ಚಿಕನ್ನು. ಇದು ಬಂದು ಟೆಂಡರ್ ಚಿಕನ್ನು. ನೋಡಿ, ಸ್ವಲ್ಪ ಮೆತ್ತಗಾಯಿತು ಈರುಳ್ಳಿ, ಸ್ವಲ್ಪ ಕಲರ್ ಚೇಂಜ್ ಆಗ್ತಾಯಿದೆ. ಇವಾಗ ಇದಕ್ಕೆ ಹಸಿಮೆಣಸಿನ್ಕಾಯಿ ಸೇರಿಸ್ತಾನೆ. ನಾನು ಇಲ್ಲಿ ಚಿಲ್ಲಿ ಪೌಡ್ರ್ ಯೂಸ್ ಮಾಡ್ತಾಯಿಲ್ಲ, ನಾನು ಗ್ರೀನ್ ಕಲರ್ ಮಾಡ್ತಾಯಿರೋದು. ಇದಕ್ಕೆ ಸ್ವಲ್ಪ ಮುಚ್ಚಳ ತೆಗೆದು ನೀರು ಸ್ವಲ್ಪ ಕಡಿಮೆ ಆಗಿತ್ತು. ಇವಾಗ ಒಂದೇ ಒಂದು ಸ್ಪೂನ್ ಅರಿಶಿನ ಹಾಕಿದ್ದೀನಿ. ಆಲ್ರೆಡಿ ನಾವು ಅರಿಶಿನ ಹಾಕಿ ವಾಶ್ ಮಾಡಿದ್ದು, ಇನ್ನು ಸ್ವಲ್ಪ ಅರಿಶಿನ ಸೇರಿಸ್ತಾ ಇದ್ದೀನಿ. ಇಲ್ಲಿ ಬಂದು ನಾನು ಒಂದು 20ರಿಂದ 25 ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಒಂದು 20, 23 ಏನೋ ಇತ್ತು ಹಸಿಮೆಣ್ಸಿನ್ಕಾಯಿ, ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಖಾರ ಕಡಿಮೆ ಮಾಡು ಅಂದರು, ಆದರೆ ಖಾರ ಕರೆಕ್ಟಾಗಿತ್ತಂತೆ. ಆದರೆ ನಾನು ಇದಕ್ಕೆ ಪೆಪ್ಪರ್ ಪುಡಿ ಎಲ್ಲ ಸೇರಿಸ್ತೀನಿ.
ನೋಡಿ, ಕಲರ್ ಚೇಂಜ್ ನೋಡೋದಕ್ಕೆ ಚಿಕನ್ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೋಡಿರಿ. ಹಂಗೆ ತಿನ್ಕೋಬೋದು, ಆ ಥರ ಕಾಣಿಸ್ತೈತೆ. ಒಂದು ಮುಕ್ಕಾಲು ಭಾಗ ಬೇಯಬೇಕು, ಅದು ಎಣ್ಣೆಲೇ ಚೆನ್ನಾಗಿ ಬೇಯಬೇಕು, ಆವಾಗ ನಾವು ಮಸಾಲೆ ಸೇರಿಸೋದು. ಈಗ ನಾನು ಇಲ್ಲಿ ಒಂದು 8ರಿಂದ 10, ಒಂದು 8 ಟೊಮೊಟೊ ತೊಗೊಂಡಿದ್ದನಲ್ಲ, ಅದನ್ನು ಕಟ್ ಮಾಡಿ ಇಟ್ಟಿದ್ದೀನಿ. ಇವಾಗ ಇದನ್ನು ಎಣ್ಣೆಲಿ ಫ್ರೈ ಮಾಡ್ಕೋತೀನಿ. ಈರುಳ್ಳಿ ಟೊಮೊಟೊ ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಲಿ, ಸ್ವಲ್ಪ ಮೆತ್ತಗಾಗೋ ತನಕನೂ ಫ್ರೈ ಮಾಡ್ಕೋಬೇಕು ಇದನ್ನು. ನೋಡಿ, ಹಾಕಿರೋದು ಇಷ್ಟು, ಇದನ್ನೇ ಒಂದು 25ರಿಂದ 30 ಜನ ತಿಂದಿದ್ದಾರಂತೆ, ಅಷ್ಟು ಗ್ರೇವಿ ಬಂದಿತ್ತು. ಅಷ್ಟೇ ನಾನು ಟೊಮೊಟೊ ಈರುಳ್ಳಿ ಯಾವುದು ಜಾಸ್ತಿ ಮಾಡಿಲ್ಲ ನಾನು. ಇದು ಬಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತರಿಸ್ಬಿಟ್ಟಿದ್ರು ಅವರು. ನಾವೇನು ಮಾಡ್ತೀವಿ ಮನೇಲಿ, ಶುಂಠಿ ಬೆಳ್ಳುಳ್ಳಿ ಫ್ರೆಶ್ಶಾಗಿ ಹಾಕ್ತೀವಿ. ಅವರು ಶುಂಠಿ ಪೇಸ್ಟು ಬೆಳ್ಳುಳ್ಳಿ ಪೇಸ್ಟ್ ತರಿಸಿದ್ರು. ಬೆಳ್ಳುಳ್ಳಿ ಪೇಸ್ಟು ಒಂದು 4 ಸ್ಪೂನಷ್ಟು ಬೆಳ್ಳುಳ್ಳಿ ಪೇಸ್ಟು, ಒಂದು 2.5 ಸ್ಪೂನಷ್ಟು ಶುಂಠಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಎಕ್ಸ್ಟ್ರಾ ಇರಬೇಕು, ಶುಂಠಿ ಕಡಿಮೆ ಇರಬೇಕು. ಅದು ಒಂದು 4 ಸ್ಪೂನಷ್ಟು ಹಾಕಿದ್ದೀನಿ ಬೆಳ್ಳುಳ್ಳಿ ಪೇಸ್ಟ, ಒಂದು 2-2.5 ಅಷ್ಟು ಶುಂಠಿ ಪೇಸ್ಟ್ ಹಾಕಿದ್ದೀನಿ. ನಾವೇನು ಮಾಡ್ತೀವಿ, ಮಿಕ್ಸಿಲೇ ಆಡಿಸ್ಬಿಡ್ತೀನಿ. ಈ ಮಸಾಲೆ ಎಲ್ಲ ಫ್ರೈ ಮಾಡ್ಕೊಂಡು ಅದಕ್ಕೇ ಶುಂಠಿ ಬೆಳ್ಳುಳ್ಳಿ ಎಲ್ಲ, ಇದಕ್ಕೇ ನಾನು ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಡ್ತೀನಿ. ಅವರು ಶುಂಠಿ ಬೆಳ್ಳುಳ್ಳಿ ತಂದಿರಲಿಲ್ಲ, ಅವರು ಪೇಸ್ಟ್ ತಂದುಬಿಟ್ಟಿದ್ರು. ಅದಕ್ಕೆ ನಾನು ಆಯಿಲಲ್ಲಿ ಫ್ರೈ ಆಗಲಿ ಅಂತ ನಾನು ಆಯಿಲಲ್ಲಿ ಸೇರಿಸಿದ್ದೀನಿ. ಇದಕ್ಕೆ ಒಂದು ಕೈ ಹಿಡಿಯಷ್ಟು ಮೆಣಸು ಹಾಕ್ತಾಯಿದ್ದೀನಿ. ಒಂದು ಅಂದರೆ ಫುಲ್ ಕೈ ಹಿಡಿಯಲ್ಲ, ಮುಕ್ಕಾಲು ಸುಮ್ಮನೆ ಕೈಯಲ್ಲಿ ಹಿಂಗೆ ಹಿಡ್ಕೋತೀವಲ್ಲ, ಒಂದು ಕೈ ಹಿಡಿ ಅಷ್ಟು ಮೆಣಸು ಹಾಕ್ತಾಯಿದ್ದೀನಿ. ಖಾರ ಏನು ಜಾಸ್ತಿ ಏನು ಇರಲಿಲ್ಲ. ನಾನು ಲಾಸ್ಟಲ್ಲೂ ಕೂಡ ಪೆಪ್ಪರ್ ಪುಡಿ ಹಾಕ್ತೀನಿ. ಇವಾಗ ನೋಡಿರಿ, ಇದಕ್ಕೆ ಪುದೀನ ಕೊತ್ತಂಬರಿ ಎರಡು ಸೇರಿಸ, ಒಂದು ಕೈ ಹಿಡಿ ಒಂದು ಕೈ ಹಿಡಿಯಷ್ಟು ಪುದೀನ, ಒಂದು ಕೈ ಹಿಡಿಯಷ್ಟು ಕೊತ್ತಂಬರಿ ಸೇರಿಸ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಗ್ರೀನ್ ಕಲರ್ ಚಿಕನ್ ಮಾಡ್ತಾ ಇರೋದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ ಪುದೀನ ಕೊತ್ತಂಬರಿನ. ನಾವು ಪುದೀನ ಕೊತ್ತಂಬರಿ ಸ್ವಲ್ಪ ಎಕ್ಸ್ಟ್ರಾ ಹಾಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಗ್ರೇವಿ. ಅದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆಲಿ ಫ್ರೈ ಆಗಬೇಕಷ್ಟೆ. ಯಾವುದೇ ಪದಾರ್ಥ ಆದ್ರೂ ಆಯಿಲಲ್ಲಿ ಫ್ರೈ ಮಾಡಿದಷ್ಟು ಚೆನ್ನಾಗಾಗುತ್ತೆ. ಹಸಿದು ಹಾಕೋ ಬದಲು ಸ್ವಲ್ಪ ಫ್ರೈ ಮಾಡಿ ಹಾಕಿದ್ರೆ ಗ್ರೇವಿ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಚೆನ್ನಾಗಿರ್ತದೆ. ಇದಕ್ಕೆ ನಾನು 200 ಗ್ರಾಮಷ್ಟು ಧನಿಯಾ ಪೌಡ್ರ್ ತಂದಿದ್ದರು. ಇವರೆಲ್ಲ ಅಂಗಡಿಲೇ ತರಿಸೋದು, ಮನೇಲಿ ಮಾಡಿರಲಿಲ್ಲ ಇವರು. ಇದು 250 ಗ್ರಾಮ್ದು ಧನಿಯಾ ಪುಡಿ, ಅದರಲ್ಲಿ ಅರ್ಧ ಭಾಗದಷ್ಟು ಹಾಕ್ತಾಯಿದ್ದೀನಿ. ಅಂದರೆ 125 ಗ್ರಾಮಷ್ಟು ಧನಿಯಾ ಪುಡಿ ಸೇರಿಸ್ತಾ ಇದ್ದೀನಿ. ಏಕೆಂದರೆ ಅಷ್ಟು ಜನಕ್ಕೆ ನಾವು ಗ್ರೇವಿ ಬೇಕಲ್ಲ, ಒಂದು 30 ಜನ ಗಂಟ ಗ್ರೇವಿ ಬೇಕಲ್ಲ, 25ರಿಂದ 30 ಜನ ಗಂಟ ಗ್ರೇವಿ ಬೇಕಲ್ಲ ಅಂತ ಧನಿಯಾ ಪುಡಿ ಸ್ವಲ್ಪ ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ. ಒಂದು 100 ಗ್ರಾಮ್ ಮೇಲಿತ್ತು ಧನಿಯಾ ಪುಡಿ, ಅಷ್ಟು ಸೇರಿಸಿದ್ದೀನಿ. ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲಿ ಚಿಲ್ಲಿ ಪೌಡ್ರ್ ಮಾತ್ರ ಸೇರಿಸ್ತಾ ಇಲ್ಲ ನಾನು. ಚಿಲ್ಲಿ ಪೌಡ್ರ್ ಹಾಕಿದ್ರೆ ರೆಡ್ ಕಲರ್ ಬರುತ್ತೆ, ಅದು ರೆಡ್ ಕಲರ್ ಬರೋದು ಬೇಡ ಅಂತಲೇ ಗ್ರೀನ್ ಕಲರ್ ಮಾಡಿದ್ದು ತುಂಬ ಚೆನ್ನಾಗಿತ್ತು.
ಇವಾಗ ಸ್ಟವ್ ಆಫ್ ಮಾಡಿದ್ದೀನಿ. ಸ್ವಲ್ಪ ತಣ್ಣಗಾಗೋದು ಬಿಡಬೇಕು ಇದನ್ನು. ಸ್ವಲ್ಪ ಬಿಸಿ ಐತಲ್ಲ, ಸ್ವಲ್ಪ ತಣ್ಣಗಾಗಿ ಬಿಡ್ತೀನಿ. ಮಿಕ್ಸಿಗೆ ಹಾಕಿ ಸ್ವಲ್ಪ ಜಾಸ್ತಿ ಐತಲ್ಲ, ಸ್ವಲ್ಪ ಅದಕ್ಕೆ ಅರ್ಧ ಇದಕ್ಕೆ ಅರ್ಧ ಆದರೆ ಬೇಗ ತಣ್ಣಗಾಗುತ್ತೆ. ಅದಕ್ಕೆ ಸ್ವಲ್ಪ ಸಪ್ರೇಟ್ ಮಾಡ್ತಾಯಿದ್ದೀನಿ, ಇಲ್ಲ ಲೇಟ್ ಆಗುತ್ತಲ್ಲ. ಇವಾಗ ನಾನು ಇದು ಚಿಕನ್ ಮುಕ್ಕಾಲು ಭಾಗ ಬೆಂದಿದೆ ನೋಡಿ. ಇದನ್ನು ನಾನು ಮಿಕ್ಸಿಗೆ ತಣ್ಣಗಾದ್ಮೇಲೆ ಮಿಕ್ಸಿಗೆ ಗ್ರೈಂಡ್ ಮಾಡ್ಕೋಬೇಕು ಇದನ್ನು. ನೋಡಿ, ಗ್ರೈಂಡ್ ಮಾಡಿದ್ದೀನಿ. ಅದು ಎರಡು ಸಲ ದೊಡ್ಡ ಜಾರ್ಗಾದರೆ ಒಂದೇ ಸಲ ಹಾಕ್ಕೋಬೋದಾಗಿತ್ತು, ಚಿಕ್ಕ ಜಾರಲ್ಲ, ಅದಕ್ಕೆ ನಾನು ಎರಡು ಸಲ ಮಾಡಿದೆ ಅದು ಚಿಕ್ಕ ಜಾರಲ್ಲಿ. ಇದನ್ನು ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡಿ ನಾನು ಇದಕ್ಕೆ ಚಕ್ಕೆ ಲವಂಗನೂ ಸೇರಿಸಿದ್ದೀನಿ. ಮೆಣಸು, ಚಕ್ಕೆ ಲವಂಗ, ಹಸಿಮೆಣ್ಸಿಕಾಯಿ ಅಷ್ಟೇ ನಾನು ಇಲ್ಲಿ ಸೇರಿಸಿರೋದು. ಪುದೀನ, ಕೊತ್ತಂಬರಿ, ಟೊಮೊಟೊ, ಈರುಳ್ಳಿ. ಚಕ್ಕೆ ಲವಂಗ ಬಂದು ಒಂದು 7ರಿಂದ 8 ಪೀಸಷ್ಟು ಚಕ್ಕೆ, ಒಂದು 7-8 ಲವಂಗ ಹಾಕಿದೆ ಅಷ್ಟೇ. ಜಾಸ್ತಿ ಮಸಾಲೆ ಏನು ಜಾಸ್ತಿನೇ ಹಾಕಿಲ್ಲ, ಆದರೂ ಅಷ್ಟು ಗ್ರೇವಿ ಬಂದಿತ್ತು ನೋಡಿ. ಇವಾಗ ನನಗೆ ಅದು ಮಿಕ್ಸಿ ಎಲ್ಲ ತೊಳೆದು ನೀರು ಸೇರಿಸಿದ್ದೀನಿ. ಇವಾಗ ನಾವು ಇದಕ್ಕೆ ನಾವು ಎಷ್ಟು ನೀರು ಬೇಕೋ ಅಷ್ಟು ಇಟ್ಕೋಬೋದು. ಇಷ್ಟು ನೋಡಿರಿ, ಅಷ್ಟು ಜನಕ್ಕೆ ನಾನು ಇದು ಇಷ್ಟೇ ನಾನು ತೆಂಗಿನಕಾಯಿ ಯೂಸ್ ಮಾಡ್ತಾ ಇರೋದು. ಚಿಕ್ಕ ಹೋಳು ತೆಂಗಿನಕಾಯಿನ ಇದನ್ನ ನೈಸಾಗಿ ಪೇಸ್ಟ್ ಮಾಡ್ಕೋತೀನಿ ನೋಡಿ. ಮಾಡಿದ್ದೀನಿ ನೈಸಾಗೆ. ಇವಾಗ ನಾನು ತೆಂಗಿನಕಾಯಿ ಸೇರಿಸ್ತಾ ಇದ್ದೀನಿ ಲಾಸ್ಟಲ್ಲಿ. ಇವಾಗ ನಾವು ಈ ಸಾರು ಎಷ್ಟು ಬೇಕೋ ಅಷ್ಟು, ಜಾಸ್ತಿ ಗಟ್ಟಿ ಮಾಡ್ಕೊಳಕ್ಕೆ ಹೋಗಬಾರ್ದು, ಮೀಡಿಯಮ್ಮಾಗಿರಬೇಕು. ಜಾಸ್ತಿ ಗಟ್ಟಿ ಆದರೆ ಫುಲ್ಲು ಗ್ರೇವಿ ಥರ ಆಗೋಯ್ತದೆ, ಮುದ್ದೆ ತಿನ್ನೋಕ್ಕಾಗೋದಿಲ್ಲ. ಅದಕ್ಕೆ ನಾವು ಸ್ವಲ್ಪ ತೆಳು ಇರಬೇಕು. ಸರ್ ಅವ್ರಿಗೆ ಸ್ವಲ್ಪ ತೆಳು ಇರಲಿ ಅಂತ ಹೇಳಿದರು. ನೋಡಿ, ಇಷ್ಟು ಮಾಡ್ಕೊಂಡಿದ್ದೀನಿ. ಇನ್ನೂ ತೆಳು ಬೇಕಾದರೆ ತೆಳು ಮಾಡ್ಕೊಬೋದ್ರೆ ಟೇಸ್ಟ್ ಕಡಿಮೆ ಆಗೋಗುತ್ತೆ. ನೋಡಿ, ಅಷ್ಟೇ ಯೂಸ್ ಮಾಡಿರೋದು ಸಾಮಾನ, ಇಷ್ಟು ಗ್ರೇವಿ ಬಂದಿದೆ ನೋಡಿ. ಇವಾಗ ನಾನು ಗ್ರೇವಿ ನೀರೆಲ್ಲ ಹಾಕಿದ್ನಲ್ಲ, ಸ್ವಲ್ಪ ಕಡಿಮೆ ಇತ್ತು ರುಚಿ, ಅದಕ್ಕೆ ನಾನು ಸ್ವಲ್ಪ ಉಪ್ಪು ಸೇರಿಸ್ದೆ ನೋಡಿ. ಇದು ಬಂದು ಪೆಪ್ಪರ್ ಪುಡಿ. ಲಾಸ್ಟಲ್ಲಿ ಒಂದೇ ಒಂದು ಸ್ಪೂನಷ್ಟು ಪೆಪ್ಪರ್ ಪುಡಿ ಸೇರಿಸಿದ್ರಂತೂ ತುಂಬಾ ಚೆನ್ನಾಗಿರ್ತದೆ. ನಾವು ಹಾಕ್ಬೇಕಾದ್ರೆ ಸ್ವಲ್ಪ ಪೆಪ್ಪರ್ ಪುಡಿ ಆಡ್ಸೋಕ್ಕೆ ಕಡಿಮೆ ಹಾಕೋಬೇಕು. ನಾವು ಸ್ಟವ್ ಆಫ್ ಮಾಡೋ ಇನ್ನೊಂದು 10 ನಿಮಿಷ ಸ್ಟವ್ ಆಫ್ ಮಾಡ್ತೀವಿ ಅನ್ನೋ ಸಮಯದಲ್ಲಿ ಸ್ವಲ್ಪ ಪೆಪ್ಪರ್ ಪುಡಿ ಮೇಲೆ ಹಾಕ್ಬಿಟ್ಟು ನಿಂಬೆಹಣ್ಣು ಹಾಕಿದ್ರಂತೂ ಎಷ್ಟು ಚೆನ್ನಾಗಿರ್ತದೆ ಅಂದರೆ ಆ ಗ್ರೇವಿ ತುಂಬಾ ಚೆನ್ನಾಗಿರ್ತದೆ. ಕೊನೆ ಲಾಸ್ಟಲ್ಲಿ ಹಾಕಬೇಕು ನಾವು ಅದನ್ನು. ಪೆಪ್ಪರ್ ಮಟನ್ ಸಾರಿಗೂ ಅಷ್ಟೇ, ಮಟನ್ ಸಾರು ಮಾಡಬೇಕಾದ್ರೂ ಅಷ್ಟೇ, ಲಾಸ್ಟಲ್ಲಿ ಇನ್ನೇನು ಆಫ್ ಮಾಡ್ತೀವಿ ಅನ್ನೋ ಟೈಮಲ್ಲಿ ಒಂದು ಅರ್ಧ ಸ್ಪೂನಷ್ಟು ಸಾರು ಎಷ್ಟೈತೆ ನೋಡಿಕೊಂಡು ಒಂದು ಅರ್ಧ ಸ್ಪೂನಷ್ಟು ಪೆಪ್ಪರ್ ಪುಡಿ ನಿಂಬೆಹಣ್ಣು ಹಾಕ್ಬಿಟ್ರಂತೂ ಅಷ್ಟು ಚೆನ್ನಾಗಿರ್ತದೆ ನೋಡಿ. ಇವಾಗ ಪೆಪ್ಪರ್ ಪುಡಿ ಹಾಕಿದ್ಮೇಲೆ ಒಂದು 5 ನಿಮಿಷ ಕುದಿಸ್ಕೊತೀನಿ ನೋಡಿರಿ, ರೆಡಿ ಆಯಿತು. ಇಷ್ಟೇ, ಎಷ್ಟು ಈಸಿಯಿಂದ ಮಾಡ್ಕೊಬೋದು ಗೊತ್ತಾ? ಅಷ್ಟು ಜನಕ್ಕೆ ಒಂದು ಅರ್ಧ ಗಂಟೆ ಟೈಮಲ್ಲಿ ಮಾಡೇ ಬಿಟ್ಟೆ ನಾನು.
ಅವರು ಬನ್ ತರಿಸ್ಕೊಂಡಿದ್ರು ಇದಕ್ಕೆ, ತುಂಬ ಚೆನ್ನಾಗಿತ್ತು. ಬನ್ನಿಗೂ ಈ ಗ್ರೇವಿಗಂತೂ ತುಂಬಾ ಚೆನ್ನಾಗಿತ್ತಂತೆ. ನೋಡಿ, ರೆಡಿ ಆಯಿತು. ಹೊಸ್ದಾಗಿ ನಮ್ಮ ಚಾನಲ್ ಯಾರಾದರೂ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಆಲ್ ಅಂತ ಆಪ್ಷನ್ ಕೊಟ್ಟರೆ ನಾವು ಹಾಕುವಂತಹ ವಿಡಿಯೋ ನಿಮಗೆ ತಲುಪೋದು ಫಸ್ಟು. ಪೂರ್ತಿಯಾಗಿ ವಿಡಿಯೋ ನೋಡಿ, ಯಾರು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಅವಾಗಲೇ ನಿಮ್ಗೆ ಅರ್ಥ ಆಗೋದು. ಯಾರದೇ ವಿಡಿಯೋ ಆದರೂ ಅಷ್ಟೇ, ಪೂರ್ತಿಯಾಗಿ ವಿಡಿಯೋ ನೋಡಿದ್ರೇ ನಿಮ್ಗೆ ಅರ್ಥ ಆಗೋದು, ಇಲ್ಲಾಂದರೆ ಅರ್ಥ ಆಗಲ್ಲ. ನೋಡಿ, ಒಂದು ಸಲ ಈ ಥರ ಮಿಕ್ಸ್ ಮಾಡಿ ಒಂದು ಸಲ ಬಿಟ್ರಂತೂ ತುಂಬ ಅಂದರೆ ಅಷ್ಟೇ ಚೆನ್ನಾಗಿತ್ತು. ನಾವು ಮನೇಲೂ ಇದೇ ಥರ ಮಾಡೋದು. ಆದರೆ ಶುಂಠಿ ಎಲ್ಲ ನಾವು ಗ್ರೈಂಡ್ ಮಾಡ್ಕೋತೀವಿ. ಅವ್ರು ಪೇಸ್ಟ್ ತರಿಸ್ಬಿಟ್ಟಿದ್ರು, ನಾವು ಫ್ರೆಶ್ಶಾಗಿ ಹಾಕೋತೀವಿ ಅಷ್ಟೇ. ನೋಡಿ, ರೆಡಿ ಆಯಿತು. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈಗ ನಾನು ಇದಕ್ಕೆ ಒಂದು ನಿಂಬೆಹಣ್ಣ ಹಿಂಡ್ತೀನಿ ನೋಡಿರಿ. ಲಾಸ್ಟಲ್ಲಿ ನಿಂಬೆಹಣ್ಣು ಹಾಕಿದ್ರಂತೂ ಅದ್ಭುತ ಸಾರು. ಈಗ ಫಸ್ಟ್ ಈ ಥರ ಒಂದು ತಟ್ಟೆಗೆ ಹಿಂಡ್ಕೋಬೇಕು. ನಾವು ಡೈರೆಕ್ಟಾಗಿ ಹಿಂಡಿದ್ರೆ ಅದ್ರೊಳಗಡೆ ಬೀಜ ಇರ್ತದಲ್ಲ, ಅದೆಲ್ಲ ಒಳಗಡೆ ಮಿಸ್ ಆಗುತ್ತೆ. ಅದು ಕೈ ತಿನ್ನಬೇಕಾದ್ರೆ ಏನಾದ್ರು ತಿನ್ನಬೇಕಾದ್ರೆ ಸಿಕ್ಬಿಟ್ರಂತೂ ಟೇಸ್ಟೇ ಹೊರ್ಟೋಗುತ್ತೆ. ಅದಕ್ಕೆ ಏನು ಮಾಡಬೇಕು, ನಾವು ಒಂದು ಕಪ್ಪುಗಾಗಲಿ ಒಂದು ತಟ್ಟೆಗಾಗಲಿ ಈ ಥರ ಹಿಂಡ್ಬಿಟ್ಟು ಅದ್ರ ಒಳಗಡೆ ಇರೋ ಬೀಜನ ಕ್ಲೀನ್ ಮಾಡಿ ಅದ್ರೊಳಗಡೆ ಸೇರಿಸ್ಬೇಕು. ಒಂದು ಬೀಜನೂ ಸಿಗಬಾರ್ದು, ಇಲ್ಲಾಂದರೆ ತಿನ್ನೋಕ್ಕಾಗೋದಿಲ್ಲ. ತಿನ್ನಬೇಕಾದ್ರೆ ಏನಾದರೂ ಕಹಿ ಕಹಿ ಬಂದ್ಬಿಟ್ರಂತೂ ಟೇಸ್ಟ್ ಹೊರ್ಟೋಗುತ್ತೆ. ನೋಡಿ, ಲಾಸ್ಟಲ್ಲಿ ಇದನ್ನ ಹಾಕಿದ್ದೀನಿ ಅಷ್ಟೇ, ರೆಡಿ ಆಯಿತು chicken gravy, Methi chicken gravy. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಯಾವ ಥರ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ರೈಸಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಇಲ್ಲಿ ತನಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೀಗೆ ಹೊಸ ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. Thank you for watching. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.